ಸ್ವಾಗತ ವೀಕ್ಷಕರೇ, A B Madesh five one nine YouTube channel ಸ್ವಾಗತ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ದಯವಿಟ್ಟು ಆದಷ್ಟು ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಹಳ್ಳಿಕಾರ ತಳಿ ಸ್ನೇಹಿತರೆ. ಹಳ್ಳಿಕಾರ್ ಮಂಡ್ಯ ಜಿಲ್ಲೆಯಲ್ಲಿ ಕೋಡಳ್ಳಿ, ಮಂಡ್ಯ ಜಿಲ್ಲೆ ಕೋಡಳ್ಳಿ ಗ್ರಾಮದಲ್ಲಿ ಸಾಕಿದ್ದಾರೆ ಸ್ನೇಹಿತರೆ. ಇದರ ಎರಡು ಜೊತೆ, ಒಂದು ಜೊತೆ ಹೆಣ್ಣು ಹಸುಗಳು ಸ್ನೇಹಿತರೆ. ನಾವು ಈ ಕಡೆ ಕಡಸ್ಕೊಳ್ಳು ಅಂತ ಕರಿತೀವಿ. ಮಂಡ್ಯ ಜಿಲ್ಲೆ ರಾಮನಗರ ವ್ಯಾಪ್ತಿಯಲ್ಲೆಲ್ಲ ಕಡಸ್ಕೊಳ್ಳು ಅಂತ. ಮಾಗಡಿ ಕಬ್ಬಾಳ ಜಾತ್ರೆಯಲ್ಲಿ ಎರಡು ಜಾತ್ರೆಯಲ್ಲೂ ಫಸ್ಟ್ ಪ್ರೈಸ್ ಹೊಡೆದಿದೆ ಸ್ನೇಹಿತರೆ. ಈ ಒಂದು ಒಂದು ವಾರದಲ್ಲಿ ನಡೆಯಿತು ಕಬ್ಬಾಳ ಜಾತ್ರೆ. ಮತ್ತು ಮಾಗಡಿ ಜಾತ್ರೆಯಲ್ಲಿ ಒಂದು ಹತ್ತು ತಿಂಗಳಲ್ಲಿ ನಡೀತು ಸ್ನೇಹಿತರೆ. ಫಸ್ಟ್ ಪ್ರೈಸ್ ಹೊಡೆದಿದೆ ಸ್ನೇಹಿತರೆ. ಕಬ್ಬಾಳ ಜಾತ್ರೆಯಲ್ಲಿ ಎರಡು ಗ್ರಾಮ್ ಚಿನ್ನ ಫಸ್ಟ್ ಪ್ರೈಸ್ ಆಗಿ ಹೊಡೆದಿದೆ. ಮತ್ತು ಬೇಬಿ ಜಾತ್ರೆಗೆ ಈಗ ಮೊನ್ನೆ ಮೊನ್ನೆ ಹೋಗಿತ್ತು ಸ್ನೇಹಿತರೆ. ಅಲ್ಲೂ ಸೆಲೆಕ್ಷನ್ ಆಗಿದೆಯಂತೆ. ಒಂದು ಎರಡು ಮೂರು ಎರಡು ಮೂರು ದಿನದಲ್ಲಿ ಪ್ರೈಸ್ ಅನೌನ್ಸ್ ಮಾಡ್ತಾರಂತೆ ಸ್ನೇಹಿತರೆ. ಸ್ನೇಹಿತರೆ, ಈ ಟೋಟಲ್ ವ್ಯಾಲ್ಯೂ ಸ್ನೇಹಿತರೆ ಮೂರುವರೆ ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮೂರುವರೆ ಲಕ್ಷ ಹೇಳ್ತಾರೆ ಸ್ನೇಹಿತರೆ. ಆದರೆ ಇವರು ಪ್ರೈಸ್ಗೋಸ್ಕರ ಇಟ್ಕೊಂಡಿದ್ದಾರೆ, ಕೊಡಲ್ಲ ಸ್ನೇಹಿತರೆ, ಯಾರಿಗೂ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ವಾರಕ್ಕೆ ಪ್ರತಿ ತಿಂಗಳಿಗೆ ಮೂರು ನಾಲ್ಕು ಸತಿ ವಿಸಿಟ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಎರಡು ಮೂರು ಜಾತ್ರೆ ಫಸ್ಟು ಸೆಕೆಂಡ್ ಬಂದೇ ಬರ್ತದೆ ಸ್ನೇಹಿತರೆ. ಈಗ ಬೇಬಿ ಜಾತ್ರೆಯಲ್ಲಿ ಫಸ್ಟು ಸೆಕೆಂಡ್ ಬಂದೇ ಬ ಗ್ಯಾರಂಟಿ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮೂರುವರೆ ಲಕ್ಷ ಆಗತ್ತಂತೆ ಸ್ನೇಹಿತರೆ. ಇದು ಪ್ಯೂರ್ ಹಳ್ಳಿಕಾರ್ ಸ್ನೇ ತಳಿ ಸ್ನೇಹಿತರೆ. ನೋಡಿ, ಐದು ಹತ್ತಲ್ಲ ಸ್ನೇಹಿತರೆ, ಮೂರುವರೆ ಲಕ್ಷ ಬೆಲೆ ಬಾಳುವಂಥ ಹಸುಗಳು. ನಾವು ಓಲೆ ಬಂಡಿ ಕಟ್ಟೋಣ ಅಂತ ನೋಡೋಣ ಅಂತ ಹೋಗಿದ್ವಿ ಸ್ನೇಹಿತರೆ. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.